ಹರೇ ಶ್ರೀನಿವಾಸ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನೋ, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ ಶ್ರೀಶ ಕೇಶವ. ಮರೆಯದಲೇ ಹರಿಯ ನಾಮ ಬರೆದು ಓದಿ ಪೇಳ್ದವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ ಆದಿಕೇಶವ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಗುಲ್ಬರ್ಗ ಜಿಲ್ಲೆಯ ಮಣೂರಿನಲ್ಲಿ ಧ್ರುವ ಕರಾರ್ಚಿತ ಶ್ರೀ ಚೆನ್ನಕೇಶವ ದೇವರು ಇದ್ದಾರೆ. ಆ ದೇವಸ್ಥಾನದಲ್ಲಿ ಒಂದು ಅದ್ಭುತವಾದ ಪವಾಡ ನಡೆದಿದೆ. ಏನು ಆ ಪವಾಡ ಅಂತ ಎಲ್ಲರೂ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ಅದ್ಭುತ ಏನು ಅಂತ ಈ ವಿಡಿಯೋ ಮೂಲಕ ನೋಡೋಣವೇ? ಶ್ರೀ ಕೇಶವಾಯ ನಮಃ. ಆದ್ಯರ ಕುಲದೇವರಾದ ಕ್ಷೇತ್ರಮೂರ್ತಿ ಶ್ರೀ ಚೆನ್ನಕೇಶವ ದೇವರಿಗೆ ಉತ್ತರಾದಿ ಮಠಾಧೀಶರಾದ ಶ್ರೀ ನೂರ ಸಾವಿರದ ಎಂಟು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಪಂಚಾಮೃತ ಅಭಿಷೇಕ ಹಾಗೂ ಬಿಸಿಯಾದ ನೀರಿನಿಂದ ಅಭಿಷೇಕ ಮಾಡಿದರು. ಶ್ರೀ ಚೆನ್ನಕೇಶವ ದೇವರ ಮೂರ್ತಿಯ ಶಿರದ ಮೇಲೆ ಬಿಸಿನೀರಿನಿಂದ ಅಭಿಷೇಕ ಮಾಡಿದಾಗ ಈ ಬಿಸಿನೀರು ಮೂರ್ತಿಯ ಪಾದಕ್ಕೆ ಬರುವಷ್ಟರಲ್ಲಿ ತಂಪಾಗುತ್ತದೆ. ಇದು ಶ್ರೀ ಚೆನ್ನಕೇಶವ ದೇವರ ಮಹಿಮೆ ಹಾಗೂ ವೈಶಿಷ್ಟ್ಯ. ಶ್ರೀ ಚೆನ್ನಕೇಶವನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕೃಷ್ಣಾಯ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ.